ಆನೇಕಲ್ ತಾಲೂಕಿನ ಮಾಂಚನಹಳ್ಳಿ ಗ್ರಾಮದ ಬಳಿ ಇರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ರೇಣುಕೈಲಮ್ಮ ದೇವಿ ದೇವಾಲಯದ ಆವರಣದಲ್ಲಿ ಜಗನ್ಮಾತೆ ಶ್ರೀ ಮಹರ್ಷಿ ಮರ್ದಿನಿ ದೇವಿಯ ಎರಡನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಜೂನ್ ಇಪ್ಪತ್ತೊಂದರ ಶುಕ್ರವಾರದಂದು ಶ್ರದ್ಧಾ ಭಕ್ತಿಯಿಂದ ನೆರವೇರಲಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಹಾಗೂ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಶ್ರೀ ಮಹರ್ಷಿ ಮರ್ದಿನಿ ಮತ್ತು ಶ್ರೀ ರೇಣುಕಲ್ಲಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಜಿ ಸರ್ವೇಶ್ ರವರು ಸಾರ್ವಜನಿಕವಾಗಿ ಮನವಿ ಮಾಡಿದ್ದಾರೆ ಇನ್ನು ಜಗನ್ಮಾತೆ ಶ್ರೀ ಮಹರ್ಷಿ ಮರ್ದಿನಿ ದೇವಿಯ ಎರಡನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಅಂಗವಾಗಿ ವಿಶೇಷ ಹೋಮ ವಿಶೇಷ ಪೂಜೆ ಕಾರ್ಯಕ್ರಮಗಳು ಭಕ್ತರ ಸಮ್ಮುಖದಲ್ಲಿ ನಡೆಯಲಿದ್ದು ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಮೀಜಿಗಳು ಗುರುಗಳು ಸಹ ಆಗಮಿಸಲಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಹಾಗೂ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಆಧ್ಯಾತ್ಮಿಕ ಚಿಂತಕರಾದ ರಾಮಯ್ಯ ಸ್ವಾಮೀಜಿಗಳು ಮನವಿ ಮಾಡಿದ್ರು ಗುರುಭ್ಯೋ ನಮಃ ಸರ್ವಮಂಗಳ ಸರ್ವಂಗಳ ಸರ್ವರ್ಥ ಸಾಧಿಕೆ ಶರಣ್ಯೇ ತ್ರಯಂಬಿಕೆ ದೇವಿ ದೇವಿ ನಾರಾಯಣಿ ನಮಸ್ತೆ ಯಾ ದೇವಿ ಸರ್ವಭೂತು ಮಾತೃರುಪೇಣ ಸಂಸ್ಥಿತ ನಮಃ ಸೆ ನಮಃ ಸ್ಯ ನಮ ನಮಃ ಯಾ ದೇವಿ ಸರ್ವೂತು ದಯಾರೂಪೇಣ ರೂಪೇಣ ನಮಃ ಸಮ ಸೆ ನಮಃ ಸಮೋ ನಮಃ ಯಾ ದೇವಿ ಸರ್ವೂತು ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೆ ನಮಸ್ತಸ್ಯೆ ನಮಸ್ಸಸ್ಯೆ ನಮೋ ನಮಃ ಆತ್ಮೀಯ ಭಕ್ತ ಮಹಾಶೇರೆ ಶ್ರೀ ಯಲ್ಲಮ್ಮ ದೇವಿಯ ದೇವಾಲಯದ ಆವರಣದಲ್ಲಿ ಅವಿರ್ಭವಗೊಂಡಿರುವ ಜಗನ್ಮಾತೆ ಮಹಿಷಿ ಮರ್ದಿನಿಯ ಎರಡನೇ ವಾರ್ಷಿಕೋತ್ಸವ ಸಮಾರಂಭವನ್ನು ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಭ ದಿನ ಶುಕ್ರವಾರ ಬೆಳಗ್ಗೆ ವಿಶೇಷವಾಗಿ ಹಮ್ಮಿಕೊಳ್ಳಲ್ಲ ಹಮ್ಮಿಕೊಳ್ಳಲು ದೈವ ಪ್ರೇರಣೆ ಆಗಿದ್ದು ಸಮಸ್ತ ಭಕ್ತ ಮಹಾಶಯರು ಈ ದೈವಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜಗನ್ಮಾತೆ ಮಹಿಷಿ ಮರ್ದಿನಿಯ ಒಂದು ಕೃಪಾ ಪಾತ್ರರಾಗಬೇಕು ಈಗಿನ ಒಂದು ವಾಸ್ತವ ಕಾಲದಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ಜರ್ಜರಿತರಾಗಿ ನಾವು ಶಾಂತಿ ಸಮಾಧಾನ ಸಂತೃಪ್ತಿ ಆನಂದ ಆರೋಗ್ಯವನ್ನು ಕಳ್ಕೊಳ್ತಾ ಇದ್ದೀವಿ ಮಾನಸಿಕವಾಗಿ ದೈಹಿಕವಾಗಿ ಸಂತೃಪ್ತಿಯನ್ನು ವೃದ್ಧಿಸ್ಕೊಳ್ಬೇಕಂದ್ರೆ ಏನು ಆ ದೈವಿಕ ಕಾರ್ಯಕ್ರಮಗಳಲ್ಲಿ ನಾವು ಪಾಲ್ಗೊಂಡು ಆ ವಿಶೇಷವಾದಂಥ ಸೇವಾ ಕೈಂಕರ್ಯಗಳನ್ನು ನಾವು ನಿರ್ವಹಿಸ್ಕೊಂಡು ನಡೆದಿದ್ದೆ ಆದರೆ ನಮ್ಗೇನಾಗ್ತೈತೆ ಮಾನಸಿಕ ದೈಹಿಕವಾದಂಥ ಒಂದು ಸದೃಢವಾದಂಥ ಒಂದು ಚೈತನ್ಯ ನಮ್ಮಲ್ಲಿ ವೃದ್ಧಿ ಆಗ್ತೈತೆ ನಾವು ಸಮಾಧಾನದಿಂದ ಶಾಂತಿನಿಂದ ಆನಂದದಿಂದ ಆರೋಗ್ಯದಿಂದ ಇರೋದಕ್ಕೊಂದು ಅವಕಾಶ ಇರುತ್ತೆ ಎಲ್ಲ ಭಕ್ತ ಮಹಾಶಯರು ಇಂಥ ಸುಸಂದರ್ಭವನ್ನು ಬಳಸ್ಕೊಂಡು ಇಂಥ ವಿಶೇಷವಾದಂಥ ದೈವಿಕ ಕಾರ್ಯಕ್ರಮಗಳಲ್ಲಿ ತಾವು ಪಾಲ್ಗೊಂಡು ತಮ್ಮ ಸ್ನೇಹಿತರು ಬಂಧುಗಳನ್ನು ಪಾಲ್ಗೊಳ್ಳ ಪ್ರೇರೇಪಿತರಾಗಿ ಇಂಥ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತ ಸವಿನಯ ಪ್ರಾರ್ಥನೆ ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮಶ್ರೀ ಗುರುವೀ ನಮಃ ಓಂ ಶಾಂತಿ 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 ಆನೇಕಲ್ ತಾಲೂಕಿನ ಹತ್ತುವೆಲ್ಲಿ ಸಮೀಪದಲ್ಲಿರ್ತಕ್ಕಂತಹ ಮಂಚನಹಳ್ಳಿ ಗ್ರಾಮದಲ್ಲಿ ಈಗಾಗಲೇ ರೇಣುಕಾ ಎಲ್ಲಮ್ಮ ಸಾನ್ನಿಧ್ಯ ಹದಿಮೂರನೇ ವಾರ್ಷಿಕೋತ್ಸವ ಮೊನ್ನೆ ಫೆಬ್ರವರಿಯಲ್ಲಿ ನಡೆಯಿತು ಈ ಆವರಣದಲ್ಲಿ ಮೈಸೂಮರ್ದಿನಿಯ ಸಾನ್ನಿಧ್ಯವನ್ನು ಎರಡು ವರ್ಷಗಳ ಒಂದು ವಾರ್ಷಿಕ ಉತ್ಸವವನ್ನು ನಡೆಸೋದಕ್ಕೆ ನಮ್ಮ ಚಾರಿಟಬಲ್ ರೇಣುಕಾಯಲಮ್ಮ ಮೈಸೂಮರ್ದಿನಿ ರೇಣುಕಾಯಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವು ವಾರ್ಷಿಕ ಎರಡನೇ ವಾರ್ಷಿಕೋತ್ಸವವನ್ನು ನಾವು ನಡೆಸಲಿಕ್ಕೆ ಎಲ್ಲರೂ ಕೂಡ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಮ್ಮ ಟ್ರಸ್ಟಿನ ಮುಖಾಂತರ ಎಲ್ಲರೂ ಸಿದ್ಧರಾಗಿದ್ದೀವಿ ಈಗಾಗಲೇ ನಮ್ಮ ಸ್ವಾಮಿಗಳು ಹೇಳಿದಂಗೆ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಬೆಳಗ್ಗೆ ತಾಯಿಗೆ ಓಮಾವನಗಳು ಮತ್ತು ಅಭಿಷೇಕ ಅಲಂಕಾರ ಮತ್ತು ಉತ್ಸವಗಳು ಮತ್ತು ದಾಸೋಹ ಮತ್ತು ಸಾಯಂಕಾಲ ಅದು ಹುಣ್ಣಿಮೆ ಪೂಜೆಯನ್ನು ನಾವು ಪ್ರತಿ ತಿಂಗಳು ಇಟ್ಕೊಂಡಂಗೆ ಆವತ್ತಿನ ದಿನ ಇಟ್ಕೊಂಡಿದ್ದೀವಿ ಎಲ್ಲರೂ ಕೂಡ ಬಂದು ನಮ್ಮ ಒಂದು ಈ ತಾಯಿಯ ಕಾರ್ಯಕ್ರಮಕ್ಕೆ ಎಲ್ಲರೂ ಪಾತ್ರರಾಗಬೇಕಂತೇಳಿ ಭಗವಂತನಲ್ಲ ಆ ತಾಯಿಯಲ್ಲಿ ಕೇಳ್ಕೊಳ್ತಾ ಮತ್ತು ಈಗಾಗಲೇ ನಾವು ಸ್ವಾಮಿಗಳು ಯಾಕೆ ಮಾಡಬೇಕು ಹೇಗೆ ನಾವು ಮಾನಸಿಕವಾಗಿ ದೈಹಿಕವಾಗಿ ಎಲ್ಲ ಜರ್ಜವಾಗಿ ಹಾಕಿ ಇದ್ದೀವಿ ಅಂತಂದರೆ ಆಗಿನ ಕಾಲದಲ್ಲಿ ಒಂದು ಜಾತ್ರೆಗಳು ನಡೆದರೆ ಆನಂದವಾಗಿ ಮುಂಚೆನೇ ಪ್ರಿಪೇರ್ ಆಗ್ತಾ ಇದ್ವಿ ಆ ಆನಂದ ಹಂಗೇ ಹೋಗಿ ತಿರ್ಗ ಮತ್ತೆ ನಮಗೆ ಇನ್ನೊಂದು ಹಬ್ಬ ಬರೋ ಹೊತ್ತಿಗೆ ನಾವು ತಯಾರಾಗಿತ್ತವಾಗ ಆತ್ಮ ಆನಂದವಾಗಿರ್ತಾಯಿತ್ತು ಅದರಿಂದ ಈ ರೋಗಗಳು ರುಜಿನಿಗಳು ಬರದೆ ಶಾಂತಿ ನೆಮ್ಮದಿ ಕೊಡ್ತಾಯಿತ್ತು ಈಗಾಗಲೇ ನಾವು ಕೂಡ ಈ ಕಾಲಘಟ್ಟದಲ್ಲಿ ನಾವು ಹಣ ಬಂದು ಮನುಷ್ಯನಲ್ಲಿ ಗುಣ ತಿಂದಾಯಿತು ಆವಾಗ ಹಣ ಇಲ್ಲ ಗುಣ ಇತ್ತು ಅದರಿಂದ ಈ ಗುಣ ಬರಬೇಕಿನ್ನು ಮುಂದಕ್ಕೆ ನಮ್ಮ ಆನಂದವನ್ನು ತಿರ್ಗ ಮತ್ತೆ ಬರಬೇಕು ಅಂತೇಳಿ ಇಂಥ ಕಾರ್ಯಕ್ರಮಗಳು ಎಲ್ಲರೂ ಭಾಗವಹಿಸಬೇಕು ಅಂತೇಳಿ ಭಗವಂತನಲ್ಲಿ ಕೇಳ್ಕೊಳ್ತೇವೆ ಜೈ ಹಿಂದ್ ಜೈ ಕರ್ನಾಟಕ ಎರಡನೇ ವರ್ಷದ ಮೈಷೆ ಮರ್ದಿನಿ ದೇವಸ್ಥಾನದ ವಿಶೇಷ ಪೂಜಾ ಕಾರ್ಯಕ್ರಮಗಳು ಇಪ್ಪತ್ತೊಂದನೇ ತಾರೀಕು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಪ್ರಾರಂಭವಾಗಿ ಹೋಮ ಅಥವಾ ಪೂಜಾ ಸಮಸ್ತ ಇದು ಇರುತ್ತದೆ ಸೊ ಮಧ್ಯಾಹ್ನ ಅನ್ನದಾನ ಮತ್ತು ತೀರ್ಥ ಪ್ರಸಾದ ವಿನಿಮಿಸುತ್ತದೆ ಎಲ್ಲರೂ ಭಕ್ತಾದಿಗಳು ಸಕಲ ಕುಟುಂಬ ಸಮೇತವಾಗಿ ಬಂದು ಆಗಮಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ ದೇವರ ಅನುಗ್ರಹ ಪಡೆಯಬೇಕಂತ ಎಲ್ಲರ ನಮ್ಮ ಪರವಾಗಿ ಮತ್ತು ಟ್ರಸ್ಟ್ನ ಪರವಾಗಿ ವಿನಂತಿಸುತ್ತೇನೆ